ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ರಾತ್ರಿ ಎಲ್ಲ ನಿನ್ನ ನೆನಪಲ್ಲಿ ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ರಾತ್ರಿ ಎಲ್ಲ ನಿನ್ನ ನೆನಪಲ್ಲಿ ಬಂದು ನಿದ್ದೆ ಬಂದಿಲ್ಲ. ಹಾಂ, ಇದೇನಪ್ಪ ಇದು? ಹಾಂ, ನನಗೆ ನಿದ್ದೆ ಬರ್ತಿಲ್ಲದಂಥ ವಿಷಯ ಇವಳಿಗೂ ಗೊತ್ತಾಗುತ್ತೆ. ಇವಳಿಗೆಲ್ಲ ಹೆಂಗೆ ಗೊತ್ತಾಗ್ತವೆ, ಹೆಂಗೆ ಇದಾಗುತ್ತೆ? ನನಗೇನೋ ನಾನೇ ಹೋಗಿ ಕೇಳ್ತೀನಿ. ಹ್ಞೂ, ನಾನೇ ಹೋಗಿ ಕೇಳ್ತೀನಿ ಇವಳನ್ನ. ನನ್ನ ನನ್ನ ಮನಸ್ನಾಗಿರೋದು ನೀನೆಲ್ಲ ಹೆಂಗೆ ಹೇಳ್ತೀಯ, ಹೆಂಗೆ ಗೊತ್ತಾಗುತ್ತೆ, ಏನು ಎತ್ತ ಅಂತ ಹೇಳಿ ಕೇಳ್ತೀನಿ. ನನಗೆ ರಾತ್ರಿಯಲ್ಲಿ ನಿದ್ದೆ ಬಂದಿಲ್ಲದ ವಿಷಯ ನಿನ್ಗೆ ಹೆಂಗೆ ಗೊತ್ತಾಯ್ತು ಅಂತೀನಿ. ನೋಡಿ, ನಾನು ಬರ್ತಾ ಇರೋದು ನೋಡಿ ರಾತ್ರಿ ಎಲ್ಲ ನಿನಗೆ ನಿದ್ದೆ ಬಂದಿಲ್ಲ ಅಂತ ಹೇಳ್ತಾಳೆ. ಹ್ಞೂ, ಕೇಳ್ತೀನಿ. ನನಗೆ ಒಂಥರ ಹುಳ ಕೊರ್ದಂಗೆ ಆಗ್ತೈತಿ ತಲೆಗೆ. ಹ್ಞೂ, ಹೋಗಿ ಕೇಳ್ತೀನಿ, ನಾನು ಸುಮ್ಕಿರಲ್ಲ. ಅಲ್ಲ ಕಣೆ, ಯಾಕೆ? ಹಾಂ, ಅಲ್ಲ, ನಾನು ನೋಡಿ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಅಂತ ಹೇಳ್ತೀನಿ. ನಾನು ನಿದ್ದೆ ಮಾಡ್ದಿಲ್ಲದಂಥ ವಿಷಯ ನಿನಗೆ ಹೆಂಗೆ ಗೊತ್ತಾಯಿತು? ಹಾಂ, ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ನಿದ್ದೆ ಬಂದಿಲ್ಲ ಅಂತ ಹಾಡು ಹೇಳ್ತೀಯಲ್ಲ. ಅಯ್ಯೋ, ನೀನು ನಿದ್ದೆ ಮಾಡ್ದಿಲ್ಲ ತಗೊಂಡು ನನಗೇನಾಗಬೇಕಾಗೈತೆ? ಹಾಂ, ನಾನು ಹಾಡು ಹೇಳ್ಕೊಂಡೆ, ಅವ ಹಾಡೈತೆ, ಅದಕ್ಕೆ ನಾನು ಹಾಡು ಹೇಳ್ದೆ. ಹ್ಞೂ, ನಾನೇ ನಿದ್ದು ಬಂದು ನೀನು ನಿದ್ದು ಬಂದೈತೋ, ನೀನು ಮನಿಕೊಂಡಿದ್ದೋ, ಎದ್ದಿದ್ದೋ, ಎದ್ದು ಕುಕ್ಕೊಂಡಿದ್ದೋ, ಏನು ಯಾರು ನನ್ನ ತಲೆ ತಿಂತಿದ್ದೋ ನನಗೇನು ಗೊತ್ತು? ನೋಡು ನೋಡು, ಎಲ್ಲ ಗೊತ್ತೈತೆ ನಿನಗೆ. ಹ್ಞೂ, ಎಲ್ಲ ಗೊತ್ತೈತೆ ಕಣೆ, ನನ್ನ ಬಗ್ಗೆ ಎಲ್ಲ ಗೊತ್ತೈತೆ. ಹ್ಞೂ, ಊರು ತುಂಬ ಮದುವೆ ಕ್ಯಾನ್ಸಲ್ ಆಗೈತೆ ಅಂತ ಹೇಳ್ಕೊಂಬಂದಿದ್ಯಾ. ಹ್ಞೂ, ನನ್ನ ಮಗಂದು ಮದುವೆ ಕ್ಯಾನ್ಸಲ್ ಆಗೈತೆ ಅಂತ ಹೇಳಿದ್ಯಾ ಎಲ್ಲರ ಕೊಟ್ಟು. ಹ್ಞೂ, ನೀನು ಭಾರಿ ಇದೆಯಾ ನೀನು. ಏ ಅಮ್ಮ ತಾಯಿ ಹೋಗು, ನಿನ್ನ ವಿಷಯ ನನಗೆ ಯಾಕೆ ಬೇಕು? ನಾನು ಹಾಡು ಹೇಳಿದ್ದು, ಹಾಡು ಹೇಳೋದು ಕಷ್ಟ ಅಂದ್ರೆ ನಿಂತಾಗೆ ಅಯ್ಯೋ ಎಲ್ಲ ಕಷ್ಟಕ್ಕೆ ಬಂದೈತಮ್ಮ. ಅಲ್ಲ ನೀನು ನಾನೇ ನೋಡಿದ್ದೀನಿ. ಹ್ಞೂ, ನಾನು ಬರೋದು ನೋಡಿ ಹಾಡು ಹೇಳೋದು ಹಂಗೆಲ್ಲ ಮಾಡ್ತೀಯ. ಹ್ಞೂ, ನಾನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ನಿದ್ದೆ ಬಂದಿಲ್ಲ ಅಂತೆ ನೀನು ತಲೆಗೆ ಕುಳ ಬಿಟ್ಟಿದ್ಯಾ ಕಣೆ ನೀನು. ನನ್ನ ತಲೆಯಾಗೆ ಕೊರಿತೈತೆ. ಹ್ಞೂ, ಹಂಗೆ ಮದುವೆ ಕ್ಯಾನ್ಸಲ್ ಆಯ್ತು, ಹಿಂಗೆ ಮದುವೆ ನನಗೆ ಯಾರ್ದಪ್ಪ ಏನಪ್ಪ ಎತ್ತಪ್ಪ ಅಮ್ಮಂಗಾಗುತ್ತೆ. ಹಿಂಗೆ ಮಾಡಬಾರ್ದು, ಹಿಂಗೆ ಹೇಳ್ಬಾರ್ದು. ನಾನೇ ನಿನ್ನ ಮಗನ ಮದುವೆ ಕ್ಯಾನ್ಸಲ್ ಆಗೈತೆ ಅಂತ ಹೇಳಿದ್ನೆ. ಏ ಯಾವುದೋ ಗೊತ್ತಾವಪ್ಪ ಫೋನ್ನಾಗೆ ಟಿ ವಿಯಾಗೂ ನೋಡಿದ್ದೀನಿ ಅಂತ ಹೇಳಿ ಹೇಳಿದ್ದು. ಹ್ಞೂ, ಟಿ ವಿಗೆಲ್ಲ ನಾನು ನೋಡಿದ್ವಲ್ಲ ಅದನ್ನ ಹೇಳಿದ್ದು ನಾನು. ಮತ್ತೆ ರಾಜಮ್ಮ, ಇವಳು ಸುಮ್ಮ ಸುಮ್ಮನೆ ನನ್ನ ಮಗನ ಮದುವೆ ಕ್ಯಾನ್ಸಲ್ ಆಗೈತೆ ಅಂತ ಊರು ತುಂಬ ಹೇಳ್ಕೊಂಡು ಓಡಾಡ್ತಾಳಲ್ಲೇ. ಹಾಂ, ಎಲ್ಲರ ತಗೋನು. ಅಲ್ಲ, ನಾನು ನನಗೆ ರಾತ್ರಿ ಹಂಗೊಂದ ಒಂಥರ ನನಗೆ ನಿದ್ದೆನೇ ಬರಲಿಲ್ಲ, ತಲೆಯ ಕುಳ ಬಿಟ್ಬಿಟ್ಲು. ಅದಕ್ಕೆ ಈಗ ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ ಅಂತ ಹಾಡು ಹೇಳ್ತಾಳೆ. ಹಾಂ ನೋಡಿ ಹಿಂಗೆ ಮಾಡೋದೇವಳು. ಏಯ್, ನಾನು ನಿನ್ಗೆ ಯಾಕೆ ಕೇಳೋಣ, ಹೋಗು ಸುಮ್ಮನೆ, ನನ್ನ ತಲೆ ಕೆಡಿಸ್ಬೇಡ. ಏಯ್, ಆಗ ಮದ್ವೆಗೆ ಹಂಗೆ ಹೇಳ್ಬಾರ್ದು ಕಣ್ಗೀತ. ಹಾಂ, ಯೋಟ ನಾನು ಹಂಗೆ ಇದು ಮಾಡಬಾರ್ದು. ಹ್ಞೂ ಬಿಡು, ಕರೀಲಿಲ್ಲ ಅಂದರೆ ಓಟಪ್ಪಯ್ಯ ಹೆಂಗ ಆಗ ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ನೀನು ಹೇಳೋದು ಬಿಟ್ಟು ಅದು ಬಿಟ್ಬಿಟ್ಟು ಪಾಪ ಹಿಂಗೆ ಹೇಳೋದು ಹಾಂ ಅವ್ರಿಗೆ ಹೆಂಗೆ ಬೇಜಾರಾಗುತ್ತೆ ಹೇಳು, ಹಂಗೆ ಮಾಡಬಾರ್ದು. ಅಯ್ಯ, ನಾನು ಯಾಕೆ ಕೇಳೋಣ, ನಾವು ಏನಾರ ಗೊತ್ತವಲ್ಲ, ಇವಾಗ ಮೊದಲು ಎಲ್ಲ ನಡೆದಿರೋವು ಗೊತ್ತಾಗ್ತಿರ್ಲಿಲ್ಲ, ಇವಾಗ ಟಿ ವಿ ಮೊಬೈಲು ಎಲ್ಲ ಇರೋದ್ರಿಂದ ಗೊತ್ತಾಗ್ತವೆ. ಅದಕ್ಕೆ ಹೇಳ್ದೆ. ಹ್ಞೂ, ಎಲ್ಲ ಮದುವೆ ಹಿಂಗಾಗೈತಂತೆ ತಾಳಿ ಕಟ್ಟೋ ಸಂದರ್ಭದಾಗೆ ಹಿಂಗಾಗೈತೆ ನೋಡು, ಎಲ್ಲ ಮದುವೆ ಆಗೋವರೆಗೂ ಗ್ಯಾರಂಟಿ ಇರಲ್ಲ ಅಂತೇಳಿ ನಾನು ಹೇಳಿದ್ದು. ಹ್ಞೂ, ನಾನೇನೇನು ರಾಜಮ್ಮನ ಮಗನ ಮದುವೆ ಅಂತ ಏನೋ ನಾನು ಹೇಳಿದ್ನ? ನಾನು ಹೇಳಿದ್ರೆ ಮಾತಾಡಬೇಕು, ಸುಮ್ಮನಿರತ್ತೆ, ಅದು ಯಾಕೆ ಗುದ್ದಾಡ್ತೀರ? ಹ್ಞೂ, ಬರಲಿ ತಡಿ, ನಮ್ಮ ಅಯ್ಯಪ್ಪ ಬರ್ಲಿ ಹೇಳ್ತೀನಿ. ಅಲ್ಲ, ನೀನು ಹಂಗಂದಲ್ಲ, ನನ್ನ ಅದಕ್ಕೆ ಕೇಳಿದ್ದು ಬಿಡು, ಅವನ್ತಾಗೆಲ್ಲ ಹೇಳ್ಬೇಡ್ದು. ಹ್ಞೂ, ಏನೋ ಹೆಂಗಸ್ರು ಹೆಂಗಸ್ರು ಮಾತಾಡಿರೋದೆಲ್ಲ ಹೆಂಗೆ ಗಂಡಸ್ರು ತಾಗ ಹೇಳ್ತಾರೆ ಬಿಡು.
ಮತ್ತೆ ನಾವೇನಾನ ಮಾತಾಡಂಗಿಲ್ಲ, ಒಂದು ಹಾಡು ಹೇಳ್ಕೊಂಬಂಗಿಲ್ಲ, ನಿನ್ನ ಕಾಲ್ದಾಗ ಏನು ಮಾತಾಡಂಗೇ ಇಲ್ಲ. ಏ ಹೇಳ್ಬೇಡ ಬಿಡು ಅಂತ ಯಾಕೆ ಹೇಳ್ಬೇಡ, ಅವ್ನು ಮೊದಲೇ ಸಿಟ್ಟನ್ ಸುಮ್ಕಿರ್, ನಾನು ನಿನ್ನೆಲ್ಲ ಅಂದಿದ್ದು. ಹಾಂ, ನಾನೇನೇನು ಬೈಲಿಲ್ಲ ನಿನ್ನೇನು ಅಂತಗೇನು ಯಾಕೆ ಹೇಳಕ್ ಹೋಗ್ಬೇಡ. ಅಲ್ಲ ಇವಳಿಗೆ ಬೋಲು ಜಂಬ ಕಣೆ. ಹ್ಞೂ ಹೆಂಗೆ ಮಾತಾಡ್ತಾಳೆ ಗೊತ್ತೇ, ಹೆಂಗೆ ಹೇಳ್ತಿರ್ತಾಳೆ ಆತನ. ಹ್ಞೂ ಬೋಲು ಒಳ್ಳೆಯಾಳಲ್ಲ. ಹ್ಞೂ ಯಾತಾತ ಗುಸು ಗುಸು ಪಿಸಿ ಪಿಸಿನ ಗಿರ್ಜಿಂಬೆನ ಅವಳು ಮಾತಾಡ್ತಿರ್ತಾರೆ. ಹ್ಞೂ ಯಾತಂಬದು ಗೊತ್ತಾಗಲ್ಲ. ಹ್ಞೂ ಹಿಂಗಾಗೈತೆ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಿರ್ತಾರೆ. ಹ್ಞೂ ಇಬ್ಬರಾಳು. ನಾನು ಅಲ್ಗೂ ನೆನ್ನೆಸ್ ಬೈನಾಗ ಓ ಕೇಳಿದೆ ಯಾತೆ ಅಂತ ಹೇಳಿ, ಯಾತಂತ ಕೇಳಕ್ಕೆ ತಿರ್ಗಿ ಅಲ್ಲಿಗೆ ಸುಮ್ಕಾಬಿಟ್ರು. ಹ್ಞೂ ಯಾತ ಹೇಳಲೇ ಇಲ್ಲ. ಹ್ಞೂ ಯಾತನ ಈಗ ಹೆಣ್ಣರ್ಗೆಲ್ಲನ ಫೋನ್ ಮಾಡಿ ಯಾರನ ಹೇಳೇವ್ರಂತೆ. ಹ್ಞೂ ನನ್ನ ಮಗ ದುಡಿಯಲ್ಲ ಏನಿಲ್ಲ ಅಂತ ಹೇಳಿ ನೋಡಿ. ಹ್ಞೂ ನಾನೆಲ್ಲ ನಾ ಛತ್ರಕ್ಕೆಲ್ಲ ನಾ ದುಡ್ಡು ಕಟ್ಟಿ ನಾನು ಸೈಟ್ ಮಾರಿ ಮನೆ ಮದುವೆ ಮಾಡೋಣ ಅಂತೇಳಿ ಏಳು ದುಡ್ಡು ಖರ್ಚು ಮಾಡಿದ್ದೀನಿ. ಇವಳೇನೆ ಎಲ್ಲ ಇವಳು ಗಿರ್ಜಿಂಬೆ ಸೇರ್ಕೊಂಡು ಏನೋ ಮಾಡ್ಯಾವ್ರಿ. ಹೌದೇನು ಹಂಗಾಗೈತಿ? ಅಯ್ಯೋ ದೇವ್ರಿ. ಹ್ಞೂ ನೋಡಮ್ಮ, ಅಯ್ಯೋ ದೇವ್ರಿ, ಅಲ್ಲ ಯಾರನ ಏನೋ ಹಿಂಗೇನ ಮಾಡೋದು. ಹೋಗತ್ತ ಥೋ ಪಾಪ. ಹ್ಞೂ ನೀನು ನಿನ್ನ ಮಗನ ಮದುವೆ ಮಾಡಬೇಕು ಅಂತ ಬೋಲ ಆಸೆಗಿದ್ದು, ಇವಂದಂತೂ ಮಾಡಲಿಲ್ಲ, ಅವನ್ದನ ಮಾಡೋಣ ಅಂತ ಹೇಳಿ ಬೋಲ ಆಸೆಗಿದ್ದಲ್ಲೇ. ಅಯ್ಯೋ ನಮ್ಮ ಇವನೇ ಹೇಳೇವ್ನಿ. ಹ್ಞೂ ನನ್ನ ಮಗನೇನಿ ಇವನೇನಿ ಹೇಳಿರೋ ಸಣ್ಣನು. ಹ್ಞೂ ಇವ್ನು ಒಳ್ಳೇನಲ್ಲ ಕಣೆ ಬಿಟ್ಟು ಇವನು ಮಾತಾಡ್ಸಲ್ಲ ಅಂತ ಅವನ ಮೇಲೆ ಬೋಲ್ಸಿಟ್ಟು ದಡ್ಡನ ಮೇಲೆ ಇವನಿಗೆ. ಹ್ಞೂ ಇವನೇ ಎಲ್ಲ ಹೇಳೇವನೆ ಹೋಗಿ. ಹ್ಞೂ ಹೆಣ್ಣು ಕೊಡೋರ್ಗೆ ಅವ್ನು ದುಡಿಯಲ್ಲ ಹಿಂಗೆ ಹಿಂಗೆ, ತಮ್ಮನ್ನೇ ಮಾತಾಡ್ಸಲ್ಲ, ತಮ್ಮನ್ನೇ ಅಲೇನೆ ದೂರ ಇಕ್ತಾರೆ ಅಂತ ಹೇಳಿ ಇಲ್ಲದೆಲ್ಲನ ಇಟ್ಟಿಸ್ಕೊಂಡು ಹೇಳಿ ಬಂದವನೆ. ಅದಕ್ಕೇನೆ ಅವ್ರು ಹಂಗೆ ಅಂತಿದ್ರು. ಹ್ಞೂ ನಾನು ನಮ್ಮೂರಾಗೆ ಜನ ಸರಿ ಇಲ್ಲ, ಒಂದ್ರ ಕೆರಡು ಬೆಳೆಸ್ಕೊಂಡು ಹೇಳ್ತಾರೆ, ತಮ್ಮ ಅಣ್ಣ ಎಲ್ಲರೂ ಸೆನಕ ಇದ್ದಾರೆ ಅಂತ ನಾನು. ಹ್ಞೂ ತಮ್ಮನ್ನೇ ಮಾತಾಡ್ಸಲ್ವಂತೆ, ತಮ್ಮನೇ ಬೇರೆ ಇದಾನಂತೆ, ಹಂಗೆ ಹಿಂಗೆ ನೀವು ಯಾರು ತಗೋನು ಸೆನಕ್ಕಿಲ್ವಂತೆ, ಅಕ್ಕಪಕ್ಕದಗಳವ್ರು ತಗೋನು ಅಂತ ಹೇಳಿ ಹೇಳಿರಂತೆ. ಹ್ಞೂ ಎಲ್ಲ ಅಣ್ಣ ತಮ್ಮಳು ತಗೋ ಯಾರು ತಗೋ ಸೆನಕ್ಕಿಲ್ವಂತೆ ಅಂತ. ಹ್ಞೂ ಗಿರ್ಜಿಂಬಿರ್ತಾಗೆಲ್ಲ ಮಾತಾಡ್ಸಲ್ವಲ್ಲ ನಾವು, ಅದಕ್ಕೆ ಅದನ್ನು ಹೇಳಿರಂತ ನೋಡಮ್ಮ. ಇನ್ನೆಂತ ಕಿತ್ತೋ ಜನಗಳಿರ್ಬೋದು. ಹ್ಞೂ ಯಾರೋ ಹೇಳಿರ್ಬೋದು. ಏ ಇಂಥದ್ದು ಮಾಡಬಾರ್ದು ಹೇಳು. ಹ್ಞೂ ಯಾರೇ ಆಗಲಿ ಥೋ ಪಾಪ. ಹ್ಞೂ ನೀನು ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೆ ಪಾಪ, ಸೈಟ್ ಮಾರಾಗ್ಲಿಲ್ಲ ನನ್ನ ಮಗನ ಮದುವೆ ಜೋರ ಮಾಡಬೇಕು ಇವ್ರನ್ನೆಲ್ಲ ಕರಿದಂಗೆ ಅಂತ ಹೇಳಿ ಬೋಲ ಆಸೆಗಿದ್ದೆ. ಹ್ಞೂ ಇವ್ರನ್ನೆಲ್ಲ ಕರಿಬಾರ್ದು ಅಂತ ಹೇಳಿ ನೀನು ಏನೇನೋ ಕನ್ಸ್ಕೊಂಡಿದ್ದೆ. ಥೋ ಪಾಪ. ಹ್ಞೂ ಏನೇ ಹಂಗೆಲ್ಲ ಇಲ್ಲ ಆತನು ಅಂತ ಹೇಳಿ ಹೇಳು. ಹ್ಞೂ ನೀನೇನು ಮಾಡೋಕ್ಕಾಗತ್ತೆ, ಮದುವೆ ಆಗತ್ತಕ್ಕ ಒಂದು ಎರಡು ದಿನ ಬೆಸ್ಕ ಇವ್ರನ್ನ. ಹ್ಞೂ ಮದುವೆ ಆಗತ್ತಕ್ಕ ಒಂದು ಎರಡು ದಿನ ಮಾತಾಡ್ಸ್ಕೊಂಡಿರು. ಹ್ಞೂ ಇವ್ರೇ ಹೇಳ್ತಾರವ. ಅದೇ ಮತ್ತೆ ಮದುವೆ ಆಗತ್ತಕ್ಕನ ಒಂದೆರಡು ದಿನ ಮಾತಾಡ್ಸು. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ, ಸೊಸೆ ತಗೋ ಎಲ್ಲಾರು ತಗೋನು ಸೆನಕ್ಕಿರು. ಹ್ಞೂ ಅವ್ರಿಗೂ ಅವಾಗ ಅಯ್ಯೋ ಎಲ್ಲಾರು ತಗೋ ಸೆನಕ್ಕಿದ್ದಾರಪ್ಪ ಇವರು ಅಂತಾರೆ. ಹ್ಞೂ ಇವಾಗ ನೋಡಪ್ಪ ಇವ್ರ ತಗೆ ಹಿಂಗೆ ಸ್ವಂತ ಮಗುನ್ನೇ ಮಾತಾಡ್ಸಲ್ಲ ಸಣ್ಣನ್ನ ಅಂತ ಹೇಳಿ ಯಾತೈತ ಇಲ್ಲದ್ದೆಲ್ಲನ ಅವರು ಕಲ್ಪನೆ ಮಾಡ್ಕೊಂತಾರೆ. ಹ್ಞೂ ನೋಡಪ್ಪ ಇನ್ನು ನನ್ನ ಮಗಳನ್ನ ಕೊಟ್ರಿ ಇವ್ರು ಹೆಂಗೆ ಇಕ್ಕೊಂತಾರೋ ಏನೋ ಅಂತ ಹೇಳಿ ಏನೇನೋ ಕಲ್ಪನೆ ಮಾಡ್ಕೊಂತಾರೆ. ಹ್ಞೂ ಅದಕ್ಕೇನೆ ಸುಮ್ಮನೆ ಒಂದೆರಡು ದಿನ ಬೆಸ್ಕ. ಹ್ಞೂ ಮದುವೆ ಆಗತ್ತಕ್ಕ ಒಂದೆರಡು ದಿನ ಮಾತಾಡ್ಸ್ಕೊಂಡು ಸುಮ್ಮನೆ ಸೆನಕ್ಕಿರು. ಏ ನನಗಂಗೆ ಸುತ್ತರ್ಕೊಂಡು ಹೋಗೋಕ್ಕಾಗಲ್ಲ ಕಣೆ ಇವಳು ಅಂದಿರೋ ಮಾತಿಗೆ ಅವ್ನು ಮಾಡಿರೋ ಇದಕ್ಕೆ. ಏ ಬಿಡು. ಹ್ಞೂ ಅಲ್ಲ ನಮ್ಮ ಅಪ್ಪ ನಮ್ಮಮ್ಮ ಏನು ಮಾಡ್ಕೊಂಡ್ರು ಏನು ಎತ್ತ ಅಂತ ಒಂದು ದಿಸ್ಕ ನಾನು ಅಪ್ಪ ನಮ್ಮಮ್ಮ ಎಂಬುದೊಂದು ಈಟು ಪ್ರೀತಿ ಇಲ್ಲ ಏನಿಲ್ಲ, ಮಾತಾಡ್ಸಲ್ಲ, ಮುಂದೆ ಬಂದ್ರು ಇವನು ಅಪ್ಪ ಅಮ್ಮ ಎಂಬುದೊಂದು ಈಟು ಇಲ್ವಲ್ಲ ಇವನಿಗೆ. ಹ್ಞೂ ನೀನು ಎಡ್ಡಮ್ ಸಡ್ಡಮ್ ಹೋಗ್ಬೇಡ ರಾಜಮ್ಮ, ಸುಮ್ಮನೆ ಒಳ್ಳೆ ಮಾತನಾಗೆ ನೀನು ಬಗೆಹರಿಸ್ಕೊಂಬತ್ ಕಲಿ, ಒಳ್ಳೆ ಮಾತನ್ನ ಮಾತಾಡು. ಏ, ನೀನು ಒಳ್ಳೆ ಮಾತನಾಗೆ ನೀನು ಕೆಲಸ ಆಗೋದು ನೋಡ್ಕ್ಯಾ, ದೊಡ್ಡನ್ ಮದುವೆ ಮಾಡ್ಬೇಕು. ಇವಾಗ ಸಣ್ಣಂದಾಗೈತೆ, ದೊಡ್ಡಂದಾಗಿಲ್ಲ ಅಂದ್ರೆ ಯಾರನ್ನ ಏನಂತಾರೆ? ಅದಕ್ಕೆ ಒಂದೊಂದಿಟ್ಟು ಮದುವೆ ಆಗತ್ತಕ್ಕ. ಹ್ಞೂ, ಮತ್ತೆ ನೋಡ್ಲವ್ ತಮ್ಗೆ ಒಟ್ಟು ಬುದ್ಧಿ. ಹ್ಞೂ, ಹೆಂಗೆ ಹೇಳ್ತೈತೆ ನಿನ್ನಂತೊಳಗದು ಅರ್ಥ ಆಗಲ್ಲ. ನೀನು ಎಡಮ್ ಸಡಮ್ ಕಣಿ. ಹ್ಞೂ, ರಜಮ್ಮ ಒಂದಿಟ್ಟು ಎಡಮ್ ಸಡಮ್ ಮಾತಾಡ್ತೀಯ. ಈಗ ಏನಿದ್ರು ನಾ ಎಸ್ಸ ಹೋದ್ರೆ ಮಾತ್ರ. ಹ್ಞೂ, ನೀನು ಹಂಗೆ ಹಿಂಗೆ ಅಂತೇಳಿ ಹೋದರೆ ಯಾವ ಕೆಲಸನೂ ಆಗಲ್ಲ. ನೀನು ಇದೊಂದಿಟ್ಟು ಕೆಲಸ ಆಗತ್ತಕ್ಕ. ಹ್ಞೂ, ಇವನೇನೆ ಮುಂದೆ ನಿಂತ್ಕೊಂಡು ಮಾಡಬೇಕು, ಇವನಿಗೆ ಜವಾಬ್ದಾರಿ ಕೊಡು. ನೀನೇ ಮಾಡಪ್ಪ ಬಿಟ್ಟು ಹಂಗೆ ಹಿಂಗೆ ಅಂತೇಳಿ ಹೇಳಿ ಒಂದಿಟ್ಟು ಏನಾನ ಒಂದು ಜವಾಬ್ದಾರಿ ಕೊಟ್ಟು ಮಾಡು. ಹ್ಞೂ, ಏ ಏನು ಮಾಡೋಣ ಹೋಗತ್ತೆ, ನನಗಂತೂ ಆಗತ್ತಕ್ಕನ ಇದೇ ಒಂದು ಚಿಂತೆ ಆಗ್ಬಿಟ್ಟೈತಿ. ಏನು ಮಾಡೋಣ ಏನೋ ಮಂಗಾಗೈತೆ ಹೋಗತ್ತೆ. ಹ್ಞೂ, ಏ ಹೋಗಮ್ಮ ತಾಯಿ, ಸುಮ್ಮನೆ ಬೆಳ್ಕರಿ ಐತಿ. ಗಂಡು ಹೆಣ್ಣು ಕರ್ಕೊಂಡೋಗಿ ತಾಳಿ ಕಟ್ಟಿಸ್ಕೊಂಬಂದಿದ್ರೆ ಯಾವುದೇ ಇರ್ತಿರ್ಲಿಲ್ಲ. ಹ್ಞೂ, ನಾನು ಗ್ರ್ಯಾಂಡ ಮಾಡಬೇಕು, ಇವ್ರ ಕಣ್ಣೆದ್ರಿಗೆಲ್ಲನ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ನಾನೆಲ್ಲ ತೋರಿಸ್ಕೊಂಬಕ್ಕೆ ಹೋಗಿ ಹೆಂಗತ್ತಪ್ಪ ಮಂಗಾಗುತ್ತೆ. ಅಂದರೆ ದುಡ್ಡು ಖರ್ಚು ಮಾಡಬಾರ್ದಾಗಿತ್ತು ಹೇಳು. ಹ್ಞೂ, ಯೋಟೋ ನೀನು ಛತ್ರಕ್ಕೂ ಎಲ್ಲ ಕೊಟ್ಟಿದ್ಯಾ. ಹ್ಞೂ, ಯೋಟೋ ಒಂದು ರೇಷ್ಮೆ ಸೀರೆ ಕೊಡ್ಸಿದ್ಯಾ, ಓಟ್ ರೇಟಿಂದ ಸಖತ್ ದುಡ್ಡು ಒಂದು ಐದಾರು ಲಕ್ಷ ದುಡ್ಡು ಖರ್ಚು ಮಾಡಿದ್ಯಾ. ಹ್ಞೂ, ನೋಡು ಇವಾಗ ನಾನು ಒಂದಿಟ್ಟು ಹೆಚ್ಚು ಕಮ್ಮಿ ಆದರೆ ಏನು ಪಾಡು. ಪಾಪ ನೀ ಎಲ್ಲ ನೀನೇ ಇಕ್ಕಿದ್ಯಾ, ಇನ್ನರ್ಥಾಗ ಏನು ಖರ್ಚು ಮಾಡಿಸೇ ಇಲ್ಲ. ಏನು ಮಾಡೋಣ ನಮ್ಮ? ಹ್ಞೂ, ಎಲ್ಲ ನೀವೇ ಇಕ್ ಮಾಡ್ಕೋಬೇಕು, ನಮ್ಮ ನಡೆಯಲ್ಲ ಅಂದಾಗ ನಾವೇ ಇಕ್ ಮದುವೆ ಮಾಡ್ಕೋಬೇಕಲ್ಲ. ಹ್ಞೂ, ಅದಕ್ಕೆ ನಾನೇ ಎಲ್ಲ ಇಕ್ಕಿ ಮದುವೆ ಮಾಡ್ಕೊಂಬನಂತ ಅನ್ಕಂಡು ಈಗ ಜನ ಒಳ್ಳೆಯರಲ್ಲ. ಹ್ಞೂ, ಇವನೇ ನಮ್ಮ ಕೇಳಿ ನಮ್ಮ ಇವನೇ ಒಳ್ಳೆಯನಲ್ಲ ನನ್ನ ಮಗನೇನೆ. ಮದುವೆ ಕ್ಯಾನ್ಸಲ್ ಆಗೈತೆ ಅಂತ ಇವ್ರಿಗೆಲ್ಲ ಗೊತ್ತಿಲ್ಲ, ಇವರು ಒಂಥರ ಹೇಳ್ತಾ ಇದ್ದಾರೆ. ಏನು ಇವ್ರ ತಕ್ಕೇನು ನಾನೇನು ಬೆಸ್ಕೊಂಡು ಹೋಗ್ದಿಲ್ಲ ಅಂದರೆ ಏನು ಉಳ್ದಿಲ್ಲ. ಹ್ಞೂ, ಏನು ಮಾಡೋಣ, ಹುಡುಗಿ ಹಿಂಗಾಗ್ಯವಳೆ ಎಂಬುದು ಬದಲು ಇನ್ನೊಂದೇನೋ ಒಂದು ಹುಟ್ಟಿಸ್ಕೊಂಡು ನಾನು ಹೇಳಿದ್ರೆ ಆಯ್ತು ಅಷ್ಟೇ. ಹ್ಞೂ, ಹಿಂಗೆ ಹೇಳೋ ಬದಲು ಹಿಂಗೇನೋ ಒಂದು ಹೇಳ್ತೀನಿ ಅಷ್ಟೇ. ಹ್ಞೂ, ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.